ಇವತ್ತಿನ ದಿವಸ ನಾನು 40 ವರ್ಷ ಹಿಡಿದೆ, ನಮ್ಮದು ಸಾಯಿಬಾನ ಬಲವಾಡ ಗೊತ್ತು, 40 ವರ್ಷ ಹಿಡಿದೆ ಕೋಲಿ ಸಮಾಜ ST ಮಾಡ್ಬೇಕಂತಂದು 25 ಲಕ್ಷ ಜನ ಸೇರಿಸಿ ಅಲ್ಲಿ ಸಮಾವೇಶ ಮಾಡಿದೆ. ಅದು ಸಮಾವೇಶ ಮಾಡಿ ಕ್ಯಾಬಿನೆಟ್ ಕರೆಸಿ ST ಮಾಡ್ಬೇಕಂತ ಕ್ಯಾಬಿನೆಟ್ ಡೆಲ್ಲಿಗೆ ಹೋಗಿ ಡೆಲ್ಲಿಯಿಂದ ಪುನಃ ಬಂದಿದೆ. ಈಗಿನ ಈಗ ನಾ ಇವತ್ತಿನ ದಿವಸ ಇದು ಒಂದು ಎರಡನೇದಾಗಿ ಕೋಲಿ ಸಮಾಜ ಕೆಟಗರಿ 1 ತರ್ಬೇಕಂತೇಳಿ ವೀರಪ್ಪ ಮೊಯ್ಲಿ ಕರೆಸಿ 15-20 ಜನ ಸೇರಿಸಿ ನಮ್ಮ ಹೇಳಿ ವೀರಪ್ಪ ಅವ್ರು ಹೇಳಿದ್ರು, ಬಾಬುರಾವ್ ಚಿಂಚನಸೂರ್ಗ ಮಕ್ಕಳಿಲ್ಲದೆ ಕೊರಗದೆ, ತಾಯಿ ತಂದೆ ಕೊರಗದೆ, ಸಮಾಜವೇ ಸೋತರು, ಸಮಾಜವೇ ಬಂದು, ಸಮಾಜ ತಾಯಿ ತಂದೆ. ನಾನು ಹುಟ್ಟು ಬಂದಿದ್ದು, ನಾವಿರೋದು ಗಂಡ ಹೆಂಡತಿ ಇಬ್ರೇ, ಮಕ್ಕಳಿಲ್ಲ. ಇವತ್ತಿನ ದಿವಸ ಸಮಾಜ ಸಲ ಹುಟ್ಟಿನೂ ಸಮಾಜ ಸಲ ಸಾಯ್ತೀವಿ. ಇವತ್ತಿನ ದಿವಸ ನಾ ಹೇಳ್ಬೇಕಾಗಿದ್ರ, ಇವತ್ತು ಹೇಳ್ಬೇಕಾಗಿದ್ರ ನೀವೆಲ್ಲ ಒಕ್ಕಟ್ಟಾಗಿ ಇಷ್ಟು ದೊಡ್ಡ ಪ್ರಮಾಣದ 5-6 ಲಕ್ಷ ಜನ ಸೇರಿ ಒಟ್ಟಿಗೆ ಸೇರಿ ನಿಮ್ಮ ಸ್ವಾಭಿಮಾನ, ನಿಮ್ಮ ಉತ್ಸಾಹ, ನಿಮ್ಮ ಜೋಶ್ ನೋಡಿ ತಮ್ಮ ಎಲ್ಲರೂ ತಮ್ಮ ಸಮಾಜ ಕುಲ ಬಂದು ತಮ್ಮ ಪಾದಕ್ಕೆ ನಮಸ್ಕಾರ. ಈಗಿನ ದಿವಸ ನಾನೀಗ ಸಂಪೂರ್ಣ ಚೇರ್ ಮಾಡಿದ್ದೇವೆ. ಇವತ್ತಿನ ದಿವಸ ಮಲ್ಲಿಕಾರ್ಜುನ ಖರ್ಗೆ ಅವರಲ್ಲಿ, ಶ್ರೀ ಪ್ರಿಯಾಂಕ್ ಖರ್ಗೆ ಅವರಲ್ಲಿ, ಮುಖ್ಯಮಂತ್ರಿ ಅಲ್ಲಿ, DK Shivakumar ಅಲ್ಲಿ ಎಲ್ಲದು ಡೆಲ್ಲಿದ ಫೈಲ್ ವಾಪಸ್ ಬಂದಿದೆ. ಇವ್ರ ಜೊತೆ ಡಿಸ್ಕಸ್ ಮಾಡಿ DK Shivakumar, Kharge ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಸಿದ್ದರಾಮಯ್ಯ ಜೊತೆ ಡಿಸ್ಕಸ್ ಮಾಡಿ ಪುನಃ ಡೆಲ್ಲಿಗೆ ಹೋಗಿ ST ಮಾಡೋ ಸಲುವಾಗಿ ಇದು ನಮ್ಮ ಯುದ್ಧ ಚಾಲುವಾಗಿದೆ. ಇನ್ನು ST ಮಾಡುತ್ತಾರೆ ಬಾಬುರಾವ್ ಚಿಂಚನಸೂರ್ ಕೊನೆ ಆಗ್ತದೆ. ನಾನು ಹುಟ್ಟು ಬಂದಿದ್ದು ಸಮಾಜ ಸಲುವಾಗಿ, ಸಾಯೋದು ಬಾಬುರಾವ್ ಚಿಂಚನಸೂರ್, ಬಾಬುರಾವ್ ಚಿಂಚನಸೂರ್ ಕೊನೆ ಆಯ್ತು. ST ಮಾಡೋ ಪ್ರಾಣ ಬಿಡು. ಇವತ್ತಿನ ಕೋಲಿ ಸಮಾಜ ಮುಖಂಡರು ಭೀಮನ ಸಾಲಿ ನಾವು ಕೂಡ ಹೋರಾಟ ಮಾಡಿದೆವು. ನಮ್ಮ ನೇತ ಇವತ್ತೇನು ನಾವು ಸಮ್ಮೇಳನ ಮಾಡಿದೆವು ST ಸಂಸ್ಥೆ ಭೀಮನ ಸಾಲಿ ಒಬ್ಬರು ಕೋಲಿ ಸಮಾಜ ಪ್ರಭಾವ ನಾಯಕ ಇದ್ದಾರೆ. ಅವ್ರನ್ನ ಸೇರಿ ನಾಳೆ ನಮ್ಮ ಯುದ್ಧ ಚಾಲು ಆಗ್ತದೆ ST ಹೋರಾಟ. ನಾವು ಭೀಮನ ಸಾಲಿ ಸೇರಿ ನಾಳೆ ಗಿಡದಿ ಕೋಲಿ ಸಮಾಜ ST ಮಾಡೋ ತನಕ ನಾವು ನಿಮ್ಮ ಮುಂದೆ ನಿದ್ದೆ ಮಾಡ್ತೀವಿ ಈ ಸೇರಿ. ಅದಕ್ಕೆ ಈಗ ತಡೆ ಹಿಡಿದಾರೆ. ನಾನು ಭೀಮನ್ ಸಾಲಿ ಸೇರಿ ನಾಳೆ ಹಿಡಿದು ST ನಮ್ ಚಾಲು. ಹೀಗಾಗಿ ಬಾಬುರಾವ್ ಚಿಂಚನಸೂರ್ ಸುಮ್ಮನೆ ಸಾಯುವುದಿಲ್ಲ, ಕೋಲಿ ಸಮಾಜ ST ಮಾಡಿ ಸಾಯ್ತೀವಿ. ಇಷ್ಟನ್ನು ಹೇಳಿ ನಮ್ಗೆಲ್ಲರಿಗೆ ಪಾದಕ್ಕೆ ನಮಸ್ಕಾರ. ಒಂದು ಭಾಷಣ ಜೈ ಹಿಂದ್, ಜೈ ಕರ್ನಾಟಕ.